ನಮ್ಮ ಹೋರಾಟಗಳನ್ನ ಮರೆಮಾರಿಸ್ಲಿಕ್ಕಾಗೋದಿಲ್ಲ ಅಥವಾ ನಾವು ಮಾಡದೇ ಇರ್ತಕ್ಕಂಥ ವಿಚಾರನ ನಾವು ಮಾಡಿದ್ದೀನಿ ಅಂತ ಕೂಡ ನಿಮ್ಮ ಮುಂದೆ ನಾವು ಹೇಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಆದರೆ ಕೆಲವೊಂದಷ್ಟು ಈ ಸರ್ಕಾರದ ವೈಫಲ್ಯತೆಗಳು, ಎಸ್ಪೆಷಲಿ ಹಲವಾರು ಬಾರಿ ಈ ಗ್ಯಾರಂಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ರಾಜ್ಯದ ಜನತೆಗೆ ಕಾಂಗ್ರೆಸ್ನ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಪ್ರತಿ ತಿಂಗಳು ಚಾಚು ತಪ್ತಿರ ಗ್ಯಾರಂಟಿಗಳನ್ನ ಫಲಾನುಭವಿಗಳಿಗೆ ನೀಡ್ತೇವೆ ಅಂತಕ್ಕಂಥದ್ದು ಹೇಳಿದರು. ಆದರೆ ಅದರಲ್ಲಿ ಯಾವಾಗ ಅವರು ವಿಫಲರಾದರು, ಬಹುಶಃ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಕಡೆ ರಾಜ್ಯದ ಜನತೆ ಅವ್ರನ್ನಲ್ಲಿ ಇರ್ತಕ್ಕಂಥ ಒಂದು ಭಾವನೆ, ಈಗಾಗಲೇ ಎರಡೂವರೆ ವರ್ಷ ಆಗಿದೆ, ತಾವೇ ಹೇಳ್ತಾ ಇದ್ರಿ ನಿನ್ನೆ ದೊಡ್ಡ ದೊಡ್ಡ ಜಾಹೀರಾತುಗಳು, ಪುಟ್ಟ ಪುಟ್ಟದ ಜಾಹೀರಾತುಗಳು ಕೊಟ್ಟಿದ್ದಾರೆ ಅಂತ. ಆದರೆ ಜನ ಎಲ್ಲೋ ಒಂದು ಕಡೆ ಇವತ್ತು ಕಾಂಗ್ರೆಸ್ನ ಸರ್ಕಾರದ ಆಡಳಿತವನ್ನ ಕಳೆದ ಎರಡೂವರೆ ವರ್ಷದಲ್ಲಿ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸಾಕಪ್ಪ ಸಾಕು, ಈ ಕಾಂಗ್ರೆಸ್ನ ಸರ್ಕಾರದ ಆಡಳಿತದ ವ್ಯವಸ್ಥೆ ಸಾಕು ಹೋಗಿದೆ ಅಂತಕ್ಕಂಥದ್ದು ಪ್ರತಿ ಮನೆ ಮನೆಯಲ್ಲಿ ಚರ್ಚೆ ಆಗ್ತಾ ಇತ್ತು. ಅವರ ಭಾವನೆಗೆ ಸ್ಪಂದಿಸಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಬಹುಶಃ ಜೆ ಡಿ ಎಲ್ ಪಿ ನಾಯಕರ ನೇತೃತ್ವದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವದಡಿ, ಅವರು ಕೂಡ ಅವತ್ತು ಸ್ವಲ್ಪ ಅವರಿಗೆ ಮೈಗೆ ಹುಷಾರಿಲ್ಲ ಅಂದ್ರು, ಅವರು ಹಾಸ್ಪಿಟ್ಲಿಂದ ಸೀದಾ ಫ್ರೀಡಂ ಪಾರ್ಕಿಗೆ ಬಂದರು. ಬಹುಶಃ ಬೆಂಗಳೂರು ನಗರದಲ್ಲಿ ಬಹಳ ವರ್ಷಗಳ ನಂತರ ಜನತಾದಳ ಪಕ್ಷ ಒಂದು ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತು ಅಂತಕ್ಕಂಥದ್ದು ಮಾಧ್ಯಮದ ಸ್ನೇಹಿತರು ತಾವು ಕೂಡ ಹೇಳಿದ್ರಿ. ಆದರೆ ಇದರಲ್ಲಿ ನಾವೇನೋ ಬೆಂತಟ್ಕೊಳ್ತಕ್ಕಂಥದ್ದಲ್ಲ, ಯಾಕೆಂದ್ರೆ ನಮ್ಮ ಪಕ್ಷ ಬಂದಿರತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ. ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟಗಳನ್ನ ನಾವು ನೋಡ್ತಕ್ಕಂಥದ್ದಾದ್ರೆ ಇವತ್ತು ತಾವು ಹೇಳಿದ ಮಾತಿಗೆ ನಾನು ಒಂದು ಏನು ಎಂಡಾರ್ಸ್ ಮಾಡ್ಬೋದು ಅಂದ್ರೆ, ಬಹುಶಃ ಹೋರಾಟಗಳು ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿ, ಯಾಕೆಂದ್ರೆ ವೈಫಲ್ಯತೆಗಳು ಕಾಣ್ತಾ ಇರೋದ್ರಿಂದ ಇನ್ನೂ ಹೋರಾಟಗಳು ಇನ್ನೂ ಹೆಚ್ಚಾಗಿ ಆಗಬೇಕು ಅಂತಕ್ಕಂಥದ್ದು ತಮ್ಮ ಅಭಿಪ್ರಾಯವನ್ನು ಏನು ವ್ಯಕ್ತಪಡಿಸಿದ್ರಿ, ಖಂಡಿತವಾಗ್ಲೂ ನಾನು ಗೌರವಿಸ್ತೀನಿ. ಇನ್ನೂ ಒಂದು ಮಾತು ಹೇಳ್ತೇನೆ. ಇವತ್ತು ಬಂಡಪ್ಪಣ್ಣ ಅವರು ಮಾಜಿ ಸಚಿವರು, ಹಿರಿಯಕರು, ಇಲ್ಲಿ ನಮ್ಮ ಜೊತೆನಲ್ಲಿ ಕೂತಿದ್ದಾರೆ. ಬಂಡಪ್ಪಣ್ಣ ಅವರು ನಾವು ಮತ್ತೆ ಆ ಭಾಗದಲ್ಲಿ ಕಲಬುರಗಿ ಹೋಗಿದ್ವು, ಯಾದಗಿರಿಗೆ ಹೋಗಿದ್ವು, ಬೀದರ್ಗೆ ಹೋಗಿದ್ವು. ಅಲ್ಲಿ ಹೋಗ್ಬಿಟ್ಟು ಸಂಪೂರ್ಣವಾಗಿ ಜಲಾವೃತಗೊಂಡಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಪ್ರತಿ ರೈತಾಪಿ ವರ್ಗನ ಹೋಗಿ ಮಾತಾಡಿಸ್ತಕ್ಕಂಥದ್ದು, ಅವರ ಒಂದು ಬೆಳೆ ಏನು ನಾಶ ಆಗಿತ್ತು, ಅವರ ಜಮೀನುಗಳಿಗೆ ಹೋಗಿ ಅವ್ರ ಜೊತೆನಲ್ಲಿ ನಿಂತು ಅವ್ರ ಸಮಸ್ಯೆಗಳೇನಿದೆ ಅವೆಲ್ಲವನ್ನ ಅರ್ತಿ ಅಲ್ಲಿ ಒಂದು ಕಡೆ ಪ್ರೆಸ್ ಅಡ್ರೆಸ್ ಮಾಡ್ತಕ್ಕಂಥದ್ದು ಒಂದು. ಈಗ N D R F S D R F norms ಅಡಿ ಇವತ್ತೇನು ಕೆಲವೊಂದಷ್ಟು ಪರಿಹಾರಗಳು ಇವತ್ತು ರೈತರಿಗೆ ಸಿಕ್ಕಬೇಕಾಗಿದೆ. ನಾವು ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಒತ್ತಾಯವನ್ನ ಮಾಡಿದ್ವಿ, ಆದರೆ ಸರ್ಕಾರ ಇಲ್ಲಿವರೆಗೂ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಒಂದು. ಮತ್ತೆ ಈಗ ಹೊಸದಾಗೆ ತುಂಗಭದ್ರಾ ಡ್ಯಾಮಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗೇನು ಎಪ್ಪತ್ತೊಂಬತ್ತು ಟಿ ಎಂ ಸಿ ನೀರಿದೆ, ಅದರಲ್ಲಿ ನಮಗೆ ಇರ್ತಕ್ಕಂಥದ್ದು ನೂರ ಮೂವತ್ತ್ನಾಲ್ಕು ಟಿ ಎಂ ಸಿ, ಶೇಕಡ ಅರವತ್ತೈದು ಪರ್ಸೆಂಟು ಕರ್ನಾಟಕ ರಾಜ್ಯಕ್ಕೆ, ಮೂವತ್ತೈದು ಪರ್ಸೆಂಟು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಕ್ಕೆ. ಬನ್ನಿ ಕೃಷ್ಣಣ್ಣ, ಏನು ಹಂಚಿಕೆ ಆಗಬೇಕಾಗಿದೆ ಹತ್ತತ್ರ ಇವತ್ತು ಆ ಹಂಚಿಕೆ ಆಗ್ತಕ್ಕಂಥ ವಿಚಾರದಲ್ಲಿ ಅಣ್ಣ ಬನ್ನಿ ಅಣ್ಣ, ಒಂಬತ್ತೂವರೆ ಲಕ್ಷ ಹೆಕ್ಟರ್ ಜಮೀನಿಗೆ ಇವತ್ತು ನೀರು ಕೊಡಬೇಕಾಗಿತ್ತು. ಆದರೆ ಒಂದು ಏನಾಗಿದೆ, ಆಲ್ರೆಡಿ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ದಯಾ ದಾಕ್ಷಿಣ್ಯ ತೋರಿಸ್ದೆ ತೋರಿಸ್ತೀರಾ ರೈತರು ಸಂಕಷ್ಟದಲ್ಲಿದ್ರು ಕೂಡ ಇವತ್ತೇನು ಎಪ್ಪತ್ತೊಂಬತ್ತು ಟಿ ಎಂ ಸಿ ನೀರಿದೆ, ನಿಮಗೆ ಗೊತ್ತಿದೆ. ಗೇಟ್ ನಂಬರ್ ಹತ್ತೊಂಬತ್ತು ಕ್ರಸ್ಟ್ ಗೇಟ್ ಓಪನ್ ಆಯಿತು. ಅಲ್ಲಿಂದ ಏನು ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂಥ ಇನ್ಸಿಡೆಂಟ್ ಹತ್ತತ್ರ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳಲ್ಲಿ ಹದಿನೇಳು ಕ್ರಸ್ಟ್ ಗೇಟ್ಗಳು ಇನ್ಆಪರೇಟಿವ್ ಆಗಿದೆ, ಆಪರೇಷನ್ಸ್ ನಡೀತಾ ಇಲ್ಲ. ನಾವೇನು ಇವತ್ತಿನ ಸರ್ಕಾರದ ಮೇಲೆ ಎಲ್ಲ ಬ್ಲೇಮ್ ಮಾಡಲ್ಲ, ಯಾಕಂದ್ರೆ ಎಪ್ಪತ್ತೊಂದು ವರ್ಷದ ಹಳೇದು. ಆದರೂ ಕೂಡ ಒಂದು ಮಾತನ್ನ ಸರ್ಕಾರ ಕೊಟ್ಟರು. ಇಲ್ಲಿ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟಂತೆ ಅವರೇ ಒಂದು ಉತ್ತರವನ್ನ ಕೊಟ್ಟಿದ್ರು, ಬೇಸಿಗೆ ಒಳಗಡೆ ನಾವು ಕ್ರಸ್ಟ್ ಗೇಟ್ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಟೆಂಡರ್ ಕರೀತಾರೆ, ಯಾರೋ ಗುಜರಾತ್ ಅವ್ರು ಬರ್ತಾರೆ, ಟೆಂಡರ್ ತಗೋತಾರೆ, ಅದೆಷ್ಟು ಐವತ್ತೆರಡು ಕೋಟಿ ರೂಪಾಯಿ ಟೆಂಡರ್ ಆಗ್ತದೆ, ಎರಡು ಗೇಟ್ ಕಂಪ್ಲೀಷನ್ ಮಾಡ್ತಾರೆ ವರ್ಕು. ಆದ್ರೆ ಏನ್ ಮಾಡಿದ್ದಾರೆ, ಆತನಿಗೆ ಬಿಲ್ ರಿಲೀಸ್ ಮಾಡಿಲ್ಲ. ಏನಾಗ್ತಾನೆ ಆತ? ಸ್ವಾಭಾವಿಕವಾಗಿ ಬಿಲ್ಗಳು ರಿಲೀಸ್ ಆಗದೆ ಹೋದಾಗ ಅದು ಕೇವಲ ಆತನ ಪರಿಸ್ಥಿತಿ ಅಲ್ಲ. ಇವತ್ತು ಒಂದ್ ಲಕ್ಷದ ಮೂವತ್ಮೂರು ಸಾವಿರ ಇವತ್ತು ಜನ ನಮ್ಮ ಸಾರಿ ಒಂದು ಲಕ್ಷದ ಮೂವತ್ಮೂರು ಸಾವಿರ ಇವತ್ತು ಕಾಂಟ್ರಾಕ್ಟರ್ಗಳಿಗೆ ಬಿಲ್ ಹಣ ಪಾವತಿ ಆಗಿಲ್ಲ. ಅದ್ರಲ್ಲಿ ಸಣ್ಣ ಕಾಂಟ್ರಾಕ್ಟರ್ಗಳಿದ್ದಾರೆ, ದೊಡ್ಡ ಕಾಂಟ್ರಾಕ್ಟರ್ಗಳಿದ್ದಾರೆ, ಎಲ್ಲ ಸೇರ್ಕೊಂಡಿದ್ದಾರೆ. ಇವತ್ತು ಈ ರೀತಿ ಸರ್ಕಾರ ನಡೀತಾ ಇದೆ. ಜೊತೆಯಲ್ಲಿ ಖರೀದಿ ಕೇಂದ್ರಗಳು ಇವತ್ತು ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಹೋಗ್ಬಿಡೋಣ, ಇವ್ರದೇ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಿದ್ದಾರೆ, ಅಲ್ಲಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿ ಎಂ ಎಸ್ ಪಿ ದರ ನಿಗದಿ ಮಾಡಿ ಐನೂರು ರೂಪಾಯಿ ಹೆಚ್ಚು ಕೊಟ್ಟು ಖರೀದಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅವ್ರನ್ನಾರು ನೋಡ್ ಕಲ್ತ್ಕೊಳ್ಳಿ ಇಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ. ಖರೀದಿ ಕೇಂದ್ರಗಳು ಇಲ್ಲಿವರೆಗೂ ಓಪನ್ ಮಾಡೋಕ್ಕಾಗಿಲ್ಲ. ಏನಾಗಿದೆ ಪರಿಸ್ಥಿತಿಗಳು ಇದೆಲ್ಲ ನೋಡಿದಾಗ ನಾನು ಒಂದು ಎರಡು ದಿನದಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಮ್ಮ ಕೊಪ್ಪಳದ ಸಿ ವಿ ಚಂದ್ರಶೇಖರ್ ಅವರು, ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ನಾಡಗೌಡರು ಸಾಹೇಬರು, ರಾಜಾ ವೆಂಕಟಪ್ಪ ನಾಯಕ್ ಅವರು, ಮತ್ತೆ ನಮ್ಮ ಹಗರಿ ಬೊಮ್ಮನಹಳ್ಳಿ ನಮ್ಮ ನೇಮಿರಾಜು ಪ್ಲಸ್ ಶರಣಗೌಡ್ರಿಗೂ ಕರಿಯಮ್ಮನವ್ರಿಗೂ ನಾನು ಮಾತಾಡಿದೆ. ನಾನು ಹೇಳಿದೆ, ನೋಡಿ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ, ನಾವು ತಾವೇ ಹೇಳ್ದಂಗೆ ಇವತ್ತು ನಾವು ರೈತರ ಪಕ್ಷ, ನಾವು ರೈತರ ಜೊತೆ ನಿಂತಿದ್ದೀವಿ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಿದ್ದೇವೆ. ಆದರೆ ಇವತ್ತು ಇಪ್ಪತ್ತೆರಡನೇ ತಾರೀಕು ನಾವೇನು ಬೆಳ್ಳಿ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ, ಇದಕ್ಕೆ ನಿಜವಾಗ್ಲೂ ಒಂದು ಅರ್ಥ ಸಿಕ್ಕಬೇಕು ಅಂತಕ್ಕಂಥದ್ದಾದ್ರೆ ಈ ಕೂಡಲೇ ನೀವು ಕೊಪ್ಪಳದಲ್ಲಿ ಜಿಲ್ಲೆ ಜಿಲ್ಲಾ ಪ್ರೆಸ್ನ ಅಡ್ರೆಸ್ ಮಾಡಿ ಒಂದು ಡೇಟ್ನ ಘೋಷಣೆ ಮಾಡಿ ಈ ಕೂಡಲೇ ನಾವು ರೈತರ ಪರವಾಗಿ ಬೆನ್ನೆಲುಬಾಗಿ ಹೋಗಿ ನಿಲ್ತಕ್ಕಂಥ ಜವಾಬ್ದಾರಿನೂ ಇದೆ, ಕರ್ತವ್ಯನೂ ಇದೆ, ಮಾಡಬೇಕು ಅಂತಕ್ಕಂಥ ರಿಕ್ವೆಸ್ಟ್ ಮಾಡಿದಾಗ ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಕೊಪ್ಪಳ ಜಿಲ್ಲೆನಲ್ಲಿ ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿ ಇಪ್ಪತ್ತೈದನೇ ತಾರೀಕು ತುಂಗಭದ್ರ ಡ್ಯಾಮಿನ issue, T B dam issue ಏನಾಗಿದೆ, ಪ್ಲಸ್ ರೈತರಿಗೆ ಈ ಖರೀದಿ ಕೇಂದ್ರಗಳು, ಇವೆಲ್ಲ ವಿಚಾರಗಳೇನಿದೆ, ಒಟ್ಟಾರೆಯಾಗಿ ರೈತ ವಿರೋಧಿ ನೀತಿಯನ್ನು ಏನು ಜಾರಿ ಮಾಡಿದ್ದಾರೆ ಇವತ್ತು ಕಾಂಗ್ರೆಸ್, ಇದ್ರ ವಿರುದ್ಧವಾಗಿ ನಮ್ಮ ಹೋರಾಟವನ್ನ ಮಾಡ್ತೇವೆ. ಆಮೇಲೆ ಹೋರಾಟ ಕೇವಲ ಒಂದು ದಿನದ ಹೋರಾಟಕ್ಕೆ ನಾವು ಸೀಮಿತ ಮಾಡಲಿಕ್ಕೆ ನಾವಿಲ್ಲಿ ಹೋಗ್ಲಿಕ್ಕಿಲ್ಲ. ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತಕ್ಕಂಥದಕ್ಕೆ ಸರ್ಕಾರದ ಮೇಲೆ ಒಂದು ಪ್ರೆಷರನ್ನ ಇಡ್ತೇವೆ.
ಆಮೇಲೆ ಈಗ ನಿಮಗೆ ಗೊತ್ತಿದೆ, ಡಿಸೆಂಬರ್ ತಿಂಗಳು ಈಗ ವಿಂಟರ್ ಸೆಷನ್ ಪ್ರಾರಂಭ ಆಗ್ತಾ ಇದೆ. ಈಗ ಇಲ್ಲಿಂದ ಸೀದಾ ನಾವು ಸನ್ಮಾನ್ಯ ಕುಮಾರಣ್ಣ ಅವ್ರು ಕರೆದಿದ್ದಾರೆ. ಎಲ್ಲ ನಮ್ಮ ಶಾಸಕ ಮಿತ್ರರು, ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆಯ ಸದಸ್ಯರು ಎಲ್ಲರೂ ಸೇರಿ ಜೆ ಡಿ ಎಲ್ ಪಿ ನಾಯಕರು ಬಾಬಣ್ಣ ಅವ್ರ ನೇತೃತ್ವದಲ್ಲಿ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥದ್ದಿದೆ ಈ ವಿಂಟರ್ ಸೆಷನ್ನಲ್ಲಿ. ಹಾಗಾಗಿ ಅದು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಹೋಗಿ ಕೂತು ಈ ಚರ್ಚೆಯನ್ನು ಮಾಡ್ತೇವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.